ಇನ್ನೊಂದು ಏನಂತಾನೆ ಸಿದ್ದಣ್ಣ, ನಿಮ್ಮ ಅಪ್ಪನ ಜೋಳಿಗೆ ಹರಿದೈತಿ ನಮ್ಮವ್ವ ನೀಡಿ, ನಮ್ಮವ್ವ ನಮ್ಮವ್ವ ನೀಡಾಕ್ ಬಂದು
ಏನಂತಾನ್ರಿ? ಹಾ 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 ಜೋಳಿಗೆ ಹೆದೈತೈತ್ರಿ ನಮ್ಮ ಅಪ್ಪಂದ.
ಏನು ಮಾಡ್ತೀಯೋ ಸಿದ್ದಣ್ಣ ನೀನು? ನೀ ಡೊಳ್ಳಿನ ಪದ ಹೇಳ ಕರೆ, ನಿನಗಾದ್ರ ಚರಿತ್ರೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಡೊಳ್ಳಿನ ಪದ್ಯಾಗ ಬರ್ತೈತಿ ನೋಡು.
ಏನಾತ್ರಿ?
ಏನಾತಪ್ಪ ಅಂತಂದ್ರ ಪಾರ್ವತಿ ಪರಮೇಶ್ವರ ಒಂದು ದಿವಸ ಆನಂದದಿಂದ ಕುಳಿತಂತ ಸಮಯದಲ್ಲಿ ಅಲ್ಲಿ ಪಾರ್ವತಾದೇವಿ ಕೇಳ್ತಾಳ ಪರಮಾತ್ಮ, ಏನ್ ಏನ್ ಕೇಳ್ತಾಳ ಅಂದ್ರ ತಮ್ಮ ಪಾರ್ವತಾದೇವಿ ಹೇಳ್ತಾಳ, ಏನ್ ಹೇಳ್ತಾಳಪ್ಪ ಅಂತಂದ್ರ ಈ ಸೃಷ್ಟಿಯ ಮೇಲೆ ಮರಿತಕ್ ಮೆರಿತಕ್ಕಂತ ಇರುವೆ ಎಂಬತ್ನಾಲ್ಕು ಲಕ್ಷ ಇರುವೆ ಎಂಬ ಭಿನ್ನಾಯಿ ಮಾಡ್ಬೇಕಂತಾನೆ ಅಂತಾಳ.
ಏನಾತ್ರಿ? ಏನ ಕೇಳ್ತಾಳ್ರಿ? ಜೀವರಾಶಿಗೆಲ್ಲ ಮನಸ್ನ್ಯಾಗ ಬಂದೈತಿ.
ಮನಸ್ನ್ಯಾಗ ಬಂದೈತಿ ಪರಮಾತ್ಮ ಮುಂದೆ ಹೇಳ್ತಾಳು.
ಹೇಳ್ತಾಳು.
ಅವಾಗ ಪರಮಾತ್ಮ ಹೇಳ್ತಾನ, ಏನ್ ಹೇಳ್ತಾನಪ್ಪ ಅಂತಂದ್ರ ನೋಡು ಪಾರ್ವತಿ, ಈ ಸೃಷ್ಟಿ ಮೇಲೆ ಮೆರಿತಕ್ಕಂತ ಜೀವರಾಶಿಗೆ ನಿನಗೆ ಅನ್ನ ಹಾಕುವಂತ ಶಕ್ತಿ ನಿನ್ನ ಕಡೆಯಿಂದ ಇಲ್ಲ.
ಏನ್ ಹೇಳ್ತಾನ್ರಿ? ನಿನ್ನ ಹತ್ರ ಪವರ್ ಇಲ್ಲ,
ಆದ ನೀನು ಅದ ಆ ಕೆಲಸ ನಿನಗೆ ನೀಗುದಲ್ಲ, ಬ್ಯಾಡ ಸುಮ್ಮನೆ ಇದ್ದು ಬಿಡು ಅಂತಾನ.
ನೀಗುದಿಲ್ಲ ಅಂತಾನ.
ಇಲ್ಲ ನಾ ಮಾಡತೇನೆ ಅಂತ.
ಅಂತಾಳ.
ಆತ ಮಾಡ ನಿನ್ನ ಹಣೆ ಬರ ಅಂತಾನ.
ಆದಂಗಾಗಲಿ.
ಆದಂಗಾಗಿ ನಿನ್ನ ಹಣೆ ಬರ ಮಾಡಂತಾನ.
ಹೌದು
ಅವಾಗ ಪಾರ್ವತಿ ಏನೇನೋ ತರಿಸ್ತಾಳ, ಹಿಟ್ಟು, ಬ್ಯಾಳಿ, ಬೆಲ್ಲ, ಅಕ್ಕಿ, ಏನ ಅಡಿಗೆ ಭಿನ್ನಾಯಕ ಬೇಕಾದಂತ ಸಾಮಾನುಗಳು ಏನ್ ಬೇಕು ಅವನ್ನೆಲ್ಲಾನು ತರಿಸ್ತಾಳ.
ಹೌದು, ಎಲ್ಲ ತರಿಸ್ತಾಳ.
ಅಡಿಗೆ ಮಾಡಕ್ ನಿಂದಿರ್ತಾರ.
ಹೌದು.
ಅಡಿಗೆ ಮಾಡಕ್ ನಿಂದಿರ್ತಾರ. ಈ ಕಡೆ ಅಂಗುಷ್ಟ ಜನ ನಾಥನೆಂಬುವಂತ ವೇಷದಿಂದ ಪರಮಾತ್ಮ ಏನ್ ಮಾಡ್ತಾನಲ್ಲಿ, ಸಣ್ಣ ಕೂಸಿನ ರೂಪ ತಾಳಿ ಪಾರ್ವತಿ ಮಂದಿರಕ್ಕೆ ಬರ್ತಾನ.
ಏನ್ ಮಾಡ್ತಾನ್ರಿ? ಬರ್ತಾನ,
ಅವ್ವ ನನ್ನ ಹೊಟ್ಟೆ ಹಸ್ತೈತಿ, ನನಗೆ ಅನ್ನ ಕೊಡು ಅಂತಂದಾಗ ಸಣ್ಣ ಕೂಸು ಬಂದೈತಿ ಅಂತೇಳಿ ಒಂದು ಸಣ್ಣ ಬಟ್ಲಾ ಕೊಡ್ತಾಳ ಪಾರ್ವತಾದೇವಿ.
ಕೇಳ್ತಾನ. ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ಅವ್ವ ನನಗೆ ಸಾಲೋದಿಲ್ಲ ಅಂತ, ಇದ್ರಾಗ ನನಗೆ ಕೆಲಸ ಆಗೋದು ಸಾಲೋದಿಲ್ಲ, ಹೊಟ್ಟೆ ಭಾಳ ಹಸ್ತೈತಿ ಅಂತಾನ.
ಏನ್ ಹೇಳ್ತಾನ್ರಿ? ಹೌದು. ಇನ್ನೊಟ್ಟು ದೊಡ್ಡದು ತುಂಬ.
ದೊಡ್ಡ ತೊಂಬ ಅಂತ ಒಂದು ದೊಡ್ಡ ಗಂಗಾಳ ಕೊಡ್ತಾಳ.
ಹೌದು
ಯಾವ ಇದು ಸಾಲೋದಿಲ್ಲ ಅಂತಾನ.
ಅಂತಾನ.
ಒಂದು ಪರಾತ ತಂದು ಇಡ್ತಾಳ, ಇದು ಸಾಲೋದಿಲ್ಲ ಅಂತಾನ.
ಇಡ್ತಾಳ. ಅಂತಾನ.
ಒಂದು ಕರಿಯುವಂತ ಬಾಳಿಗೆ ತಂದು ಇಡ್ತಾಳ, ಇದು ಸಾಲೋದಿಲ್ಲ ಅಂತಾನ.
ಹೌದು ಅಂತಾನ.
ಸಿಟ್ಟು ಬರ್ತೈತೆ ಅವಂಗ, ದೊಡ್ಡದ್ ಬೇಕಂತ ನೀ ಬಂದು ಇಟ್ಟಿಟ್ಟು ತಂದು ಇಡ್ತೀನಿ ನೀನು.
ಇಡ್ತಿ.
ಅವಾಗ ಪಾರ್ವತಾ ದೇವಿ ಏನ್ ಮಾಡ್ತಾಳ, ಸಿಟ್ಟಿಗೆದ್ದು ಬಹು ಗಟ್ಟಿ ಮುಟ್ಟಿಯಾಗಿ ಲಟ್ಟ ಕಡಾಮಿಗೆ ತಂದಿಟ್ಟ, ಲಟ್ಟ ಕಡಾಮಿಗೆ ತಂದಿಟ್ಟ, ಬುಟ್ಟಿ ತುಂಬಿ ನೀಡುತ್ತಾಳ ಮನಮುಟ್ಟ.
ಏನ್ ಮಾಡ್ತಾಳ್ರಿ? ತಂದಿಟ್ಟ. ಮನ ಮುಟ್ಟ.
ನೀಡಿದ ಅನ್ನವನ್ನು ನೋಡುವುದರೊಳಗಾಗಿ ಬು ತಂದ ನೀಡಂತಾನ ಮತ್ತಷ್ಟ, ತಂದ ನೀಡಂತಾನ ಮತ್ತಷ್ಟ.
ಮತ್ತಷ್ಟ.
ಇವ ಮಾಡಿದ ಅಡಿಗೆನೆಲ್ಲ ನುಂಗಿ ಬಿಟ್ಟ, ಅಕ್ಕಿ ಬ್ಯಾಳನೆಲ್ಲ ನೆಕ್ಕಿ ಬಿಟ್ಟನೋ ಚಿಕ್ಕ ಮಗ ಅಂತಾನ ಸ್ಪಷ್ಟ, ಚಿಕ್ಕ ಮಗ ಅಂತಾನ ಸ್ಪಷ್ಟ.
ನುಂಗಿ ಬಿಟ್ಟ. ಹೌದು.
ಊಟಕ್ಕೆ ಬರುವೆ ಆ ಜಾರ್ಕೂಟ ಎಲ್ಲ ಕುಟ್ಟಿದ.
ಇಷ್ಟೆಲ್ಲ ಮಾಡಿ ಮತ್ತ ಅಜ್ಜಾರ ಕೂಡ ಮತ್ತ ಹೊಳ್ಳಿ ಬರೋರು.
ಮತ್ತಿನ್ ಮ್ಯಾಲ ಬರ್ತಾನೆ ಇವ್ರವ್ವ ಹತ್ಕೊಂತ ಕುಂತವಾಗ, ನಾ ಪರಮಾತ್ಮ ಬ್ಯಾಡಂದ ಕೇಳಿಲ್ಲ ಅವನ ಮಾತು, ಸರ್ವತ ತಪ್ಪಾತಂತೇಳಿ ಹೋಗಿ ಪರಮಾತ್ಮನ ಪಾದಕ್ಕೆ ಬೀಳ್ತಾಳ.
ಹಾ ಹೌದು. ಕೇಳಿಲ್ಲ ಅವನು ಮಾತು. ಹೌದು. ಬೀಳ್ತಾಳು.
ನಿಮ್ಮ ಅವನ್ ಏನ್ ನೀಡ್ತೀಯೋ ಏನ್ ಜೋಳಿಗೆ ಹರಿತೀಯೋ ಸಿದ್ದಣ್ಣ, ಜೋಳಿಗೆ ಹರಿದಲ್ಲೂ ನಮ್ಮ ಅಪ್ಪನ ಜೋಳಿಗೆ, ನಿಮ್ಮ ಅವನ ಜೋಳಿಗೆ ಹರಿತೈತಿ ನೋಡ್ಬೇಕ್ರ, ಅದನ್ನ ಹೊಲದ ಕೊಡೋ ನಮ್ ಚಿಂಪಿಗೆ ಅದನ.
ಹರಿತೆ.